ನೀವಿಲ್ಲಿ ನೋಡ್ಬೋದು, ಬೆಳಗ್ಗೆದದು ಗುದ್ಕೊಂಬಿಟ್ಟು ರಕ್ತ ಬರೋ ಥರ ಗುದ್ಕೊಂಬಿಟ್ಟಿದ್ದೀನಿ ಇಲ್ಲಿ. ಅಷ್ಟು ಹರಿಬರಿ ನಾನು ಮಾಡ್ತಾ ಇದ್ದೀನಿ. ಈಗ ಶಿವನಿಗೆ ಇಷ್ಟ ಆಗಿರ್ತಕ್ಕಂಥ ತಂಬಿಟ್ಟು ಖಾರ ಎರಡು ಮಿಕ್ಸ್ ಇಟ್ಟಿದ್ದೀವಿ. ಆ್ಯಂಡ್ ಇದು ಇಂಪಾರ್ಟೆಂಟ್, ಈ ಥರ ದೀಪ ಹಚ್ಚಿದ್ರೆ
ಬರ್ರಿ, ಹಪ್ಳ ತಿಂಬನ,
ಹ್ಞೂ
ಅನ್ನ ಅನ್ನ ಸಾಂಬಾರು ಊಟ ಮಾಡೋಣ, ಹೆಸರು ಬೇಳೆ ತಿಂಬನ.
ಜನ ನೋಡಿ ಗೈಸ್, ಎಲ್ಲಿಂದ ಜನ ನಿಂತಿದೆ ಅಂದರೆ ದೇವಸ್ಥಾನ ಇರೋದಲ್ಲಿ. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome and welcome back to my YouTube channel Suchithra Shivanna. Yes, ಇವತ್ತು ಮಹಾಶಿವರಾತ್ರಿ. ಮೊದಲನೇದಾಗಿ ಎಲ್ರಿಗೂ ಕೂಡ ಮಹಾಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಪ್ರತಿ ವರ್ಷ ನಮ್ಮ ಮನೇಲಿ ಮಹಾಶಿವರಾತ್ರಿನ ನಾನು ಉಪವಾಸ ಇದ್ಬಿಟ್ಟೆ ಆಚರಣೆ ಮಾಡ್ತಾ ಇದ್ದೆ. ಆ್ಯಂಡ್ ಈ ವರ್ಷನೂ ಹಾಗೆ ಮಾಡ್ತಾ ಇದ್ದೀನಿ. ಪ್ರತಿ ವರ್ಷ ನನ್ನ ತಂಗಿ ಜೊತೆಲಿ ಇರ್ತಾ ಇದ್ಲು, ಅವಳೆಲ್ಲ ಕೆಲಸ ಮಾಡಿಕೊಟ್ರೆ ನಾನು ಪೂಜೆ ಒಂದು ಮಾಡ್ಕೊಳ್ತಾ ಇದ್ದೆ, ಅಡುಗೆ ಒಂದು ಮಾಡಿ. ಬಟ್ ಈ ಸರಿ ನನ್ನ ತಂಗಿ ಮನೇಲಿಲ್ಲ, ಅವಳು ಹೈದ್ರಾಬಾದ್ಗೆ ಹೋಗಿದ್ದಾಳೆ ಅವಳು ಡಾನ್ಸ್ಗೋಸ್ಕರ. ಸೊ ಮನೇಲಿ ನಾನು ಅಮ್ಮ ಇಬ್ಬರೇ ನಾನು ಅಮ್ಮ ಇಬ್ಬರೇ ಸೇರ್ಕೊಂಡು ಎಲ್ಲ ಕೆಲಸ ಮಾಡೋ ಥರ ಆಗಿದೆ ಇವತ್ತು. ಆ್ಯಂಡ್ ಏನೇನು ಮಾಡ್ತಾಯಿದ್ದೀವಿ ಅನ್ನೋದನ್ನು ಕೂಡ ತೋರಿಸ್ತೀನಿ ನಾನು. Let's get start. ಇಬ್ಬರಿಗೂ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಕೆಲಸ ಇದೆ. ಆ ಹರಿಬರಿನಲ್ಲೇ ಶೂಟ್ ಮಾಡ್ತಾಯಿದ್ದೀನಿ. ಎಷ್ಟು ಹರಿಬರಿ ಅಂದರೆ ನೀವಿಲ್ಲಿ ನೋಡ್ಬೋದು, ಬೆಳಗ್ಗೆದದು ಗುದ್ಕೊಂಬಿಟ್ಟು ರಕ್ತ ಬರೋ ಥರ ಗುದ್ಕೊಂಬಿಟ್ಟಿದ್ದೀನಿ ಇಲ್ಲಿ. ಅಷ್ಟು ಹರಿಬರಿನಲ್ಲಿ ಮಾಡ್ತಾಯಿದ್ದೀನಿ. ಎಷ್ಟು ಮಾಡಿದ್ರೂ ಕೆಲಸ ಮುಗಿತಾನೆ ಇಲ್ಲ, ಬಟ್ it's okay. ಕೊನೆಯಲ್ಲಿ ಪೂಜೆ ಮಾಡಿದ ತಕ್ಷಣ ಸಿಗುವಂಥ ಒಂದು ಪಾಸಿಟಿವ್ ವೈಬ್ಸ್ ಇದೆಯಲ್ಲ, ಈ ಎಲ್ಲ ಒಂದು ಪ್ರೆಷರ್ನ ಕಡಿಮೆ ಮಾಡಿಬಿಡುತ್ತಲ್ಲ. Let's get start. ಬೆಳಗ್ಗೆ ಬೇಗ ಇದ್ದಿದ್ನೆಲ್ಲ ಸಾಂಬಾರು ಕೂಡ ಮಾಡಿದ್ದೀನಿ, ಆ್ಯಂಡ್ ಆಲ್ಸೋ ಪಾಯಸ ಮಾಡಿದ್ದೀನಿ, ಅನ್ನ ರೆಡಿ ಇದೆ. ಆ್ಯಂಡ್ ಈ ಕಡೆ ಬಂದರೆ ಟೊಮಟಕ್ಕೆ ನಾನು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅಕ್ಕಿ ಮತ್ತು ಕಡಲೆ, ಕಡಲೆ ಬೀಜ, ಏಲಕ್ಕಿ ಸಮಥಿಂಗ್ ಎಲ್ಲನೂ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೀನಿ. ಅರ್ಧ ಬರ್ಧ ಗ್ರೈಂಡ್ ಮಾಡಬೇಕು, ಸೊ ತಿನ್ನುವಾಗ ಚೆನ್ನಾಗಿರತ್ತೆ ಅಂತ. ಅಂದರೆ ಹೆಸರು ಬೇಳೆ ಗ್ಯಾಸ್ ಮೇಲೆ ಪಾಕ ಕಾಯೋಕೆ ಇಟ್ಟಿದ್ದೀನಿ, ಅದಕ್ಕೆ ಹಾಕ್ಬಿಟ್ಟು ಉಂಡೆ ಕಟ್ಟಬೇಕಲ್ಲ, ಸೊ ಅದೆಲ್ಲ ಆಗಿದ ತಕ್ಷಣ ಪೂಜೆ ಸ್ಟಾರ್ಟ್ ಮಾಡೋಣ ಅಂತ. ಈಗ ಶಿವನಿಗೆ ಇಷ್ಟ ಆಗಿರ್ತಕ್ಕಂಥ ತಂಬಿಟ್ಟು ಕೂಡ ರೆಡಿ ಆಗಿದೆ. ಟಮಟೆ ಎಲ್ಲ ಮಾಡಿದ್ವಿ. ನಮ್ಮ ಕಡೆ ನಾವು ಟಮಟ ಅಂತಲೇ ಅನ್ನೋದು, ತಂಬಿಟ್ಟು ಅಂತ ಹೇಳಲ್ಲ. ಬಟ್ ಇದು ಕೂಡ ಆಗಿದೆ. ನೆಕ್ಸ್ಟ್ ಇವಾಗ ಪೂಜೆಗೆ ಹೋಗೋದೆ. ಇದು ನಮ್ಮ ಮನೆ, ದೇವ್ರ ಮನೆ. ನಮ್ಮಮ್ಮ ಇಷ್ಟೆಲ್ಲ ನೀಟಾಗಿ ರೆಡಿ ಮಾಡಿ ಕೊಟ್ಟಿದ್ದಾರೆ ಪೂಜೆ ಮಾಡುವಂತ, because ನಮಗೂ ಬೇರೆ ಬೇರೆ ಅಡುಗೆ ಕೆಲಸದಲ್ಲೇ ಬೆಳಗ್ಗೆಯಿಂದ ಬ್ಯುಸಿ ಆಗಿಬಿಟ್ಟಿದೆ ನಾನು. ಸೊ ದೇವ್ರ ಮನೆ ಎಲ್ಲ ರೆಡಿ ಮಾಡಿಕೊಟ್ಟಿದ್ದಾರೆ. ಆಚೆನೂ ಎಲ್ಲದರಲ್ಲೂ ಹೂವು ಇಟ್ಟು, ಅರ್ಶಿನ ಕುಂಕುಮ ಇಟ್ಟು ಎಲ್ಲ ರೆಡಿ ಮಾಡಿಕೊಟ್ಟಿದ್ದಾರೆ ನನಗೆ. ಸೊ ಈಗ ನಾನು ಪೂಜೆ ಸ್ಟಾರ್ಟ್ ಮಾಡೋ ಸಮಯ. ಆ್ಯಂಡ್ ನಾನು ಎಲ್ಲನೂ ಹೊಂದಿಸ್ಕೊಂಡಿದ್ದೀನಿ. ಇದು ಅಲಂಕಾರಕ್ಕೆ ಅಂತ ಹೇಳ್ಬಿಟ್ಟು ತೊಗೊಂಬಂದಿರೋ ಹೂವು ಅಷ್ಟೇ. ಇದು ತುಂಬಿದ ಬಿಂದಿಗೆಯಲ್ಲೇ ನೀರು ತೊಗೊಂಬಂದಿರೋದು ಅಭಿಷೇಕ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು. ಇದು ಅಭಿಷೇಕ ಮಾಡೋಕ್ಕೆ ಏನೇನು ಐಟಮ್ಸ್ ಬೇಕು ಅದೆಲ್ಲ ಇದೆ ಇಲ್ಲಿ. ಲೈಕ್ ಹಾಲು, ಮೊಸರು, ತುಪ್ಪ, ಸಕ್ಕರೆ, ಜೇನುತುಪ್ಪ, ಇದರಲ್ಲಿ ತುಪ್ಪ ಇನ್ನೂ ಇದೆ, ಇಷ್ಟೇ ಅಲ್ಲ. ಸೊ ಸ್ವಲ್ಪ ನೀರು, ಅದ್ರ ಜೊತೆಗೆ ಇಲ್ಲಿ ಸ್ವಲ್ಪ ಫ್ರೂಟ್ಸ್ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಆಮೇಲೆ ಶಿವನ್ಗೆ ಇಷ್ಟ ಆಗಿರೋ ಫ್ಲವರ್ಸಲ್ಲೇ ನಾವು ಪೂಜೆ ಮಾಡಬೇಕಂತೆ. ನಾನು ಓದಿರೋ ಪ್ರಕಾರ ಕೆಂಪು ಹೂಗಳನ್ನ ಇಟ್ಟು ಪೂಜೆ ಮಾಡೋಂಗಿಲ್ಲ, ಶಿವನ್ಗೆ ಇಷ್ಟ ಆಗಿರೋ ಹೂಗಳನ್ನ ಮಾತ್ರ ಇಡಬೇಕು ಅಂದರು. ಸೊ ತುಂಬ ಹುಡ್ಕಾಡಿ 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 ಇದು ಗರ್ಕೆ ಮೋಸ್ಟ್ಲಿ ಎಲ್ರಿಗೂ ಗೊತ್ತೇ ಇರುತ್ತೆ. ಆ್ಯಂಡ್ ಇದು ಉತ್ರಾಣಿ, ಇದು ತುಂಬ ಮುಖ್ಯ ಅಂತ ಹೇಳಿದ್ರು. ಸೊ ಇದು ಉತ್ರಾಣಿ ಸೊಪ್ಪು, ಇದು ಉತ್ರಾಣಿ ಕಡ್ಡಿ. ಈ ಕಡೆ ಬಂದರೆ ಇದು ಎಕ್ಕೆ ಹೂವು, ಆಮೇಲೆ ಅದು ಬಿಲ್ಪತ್ರೆ, ಇದು ರುದ್ರಾಕ್ಷಿ ಹೂವು. ಅಷ್ಟೇ ಸಿಕ್ಕಿದ್ದು ನನಗೆ, ತುಂಬ ಹುಡ್ಕಾಡಿದ್ರು. ಆ್ಯಂಡ್ ಮೇಯ್ನ್ ತುಂಬ ಇಂಪಾರ್ಟೆಂಟ್ ಇರೋದು ಈ ತುಂಬೆ ಹೂವು. ಈ ತುಂಬೆ ಹೂವಕ್ಕೆ ನಾನು ಎಷ್ಟು ಪರದಾಡೀನಿ ಅಂದರೆ ಎಲ್ಲೂ ನಂಗೆ ತುಂಬೆ ಹೂವು ಸಿಗಲಿಲ್ಲ. ಆಮೇಲೆ ಹೆಂಗೆಂಗೋ ಆಗಿ ದೊಡ್ಡಮ್ಮ ಅವರು ಇವರು ಎಲ್ಲ ಹುಡುಕೊಂಡು ನನಗಿಷ್ಟು ಹೂವು ಸಿಕ್ಕಿದೆ ಸ ಸದ್ಯಕ್ಕೆ. ಸೊ ನನ್ನ ತಮ್ಮಂಗೆ ತುಂಬೆ ತುಂಬೆ ಅಂತ ಹೇಳ್ತಿದ್ದೀನಿ, ಸಾರಿ, ಬಿಲ್ಪತ್ರೆ ಬೇಕೇ ಬೇಕು ಅಂತ ಹೇಳೋದಕ್ಕೆ ಅವನು ಹುಡ್ಕಾಡ್ಕೊಂಡು ಲೈಕ್ ಸ್ವಲ್ಪ ತೊಗೊಂಬರೋ ಅಂದರೆ ಇಷ್ಟು ಉದ್ದ ನನ್ನುದ್ದಕ್ಕೂ ಬಿಲ್ಪತ್ರೆ ತಂದು ಕೊಟ್ಟಿದ್ದಾನೆ. ಇದನ್ನಷ್ಟನ್ನು ಇಟ್ಟು ನೀಟಾಗಿ ಅಲಂಕಾರ ಮಾಡ್ತೀನಿ. ಇನ್ನೂ ಬೇಕಾಗಿರೋ ಐಟಮ್ಸ್ ಎಲ್ಲ ಆ ಕಡೆ ಇದೆ. ಆ್ಯಂಡ್ ಸದ್ಯಕ್ಕೆ ಇಷ್ಟೆಲ್ಲ ಇದೆ. ಆ್ಯಂಡ್ ಎಡೆಗೆ ಬಂದ್ಬಿಟ್ಟು ಪಾಯಸ, ಹೆಸರುಬೇಳೆ, ಅನ್ನ ಸಾಂಬಾರೆಲ್ಲ ಇಡಲ್ಲ, because ದೇವ್ರಿಗೆ ಈರುಳ್ಳಿ ಬೆಳ್ಳುಳ್ಳಿ ಹಾಕಿರೋದೇನು ಇಡಬಾರ್ದಂತೆ. ಸೊ ಇದು ಅಕ್ಕಿ ಹಿಟ್ಟಲ್ಲಿ ಮಾಡಿರೋ ತಂಬಿಟ್ಟು. ಆ್ಯಂಡ್ ಇದು ಬಂದ್ಬಿಟ್ಟು ಟಮಟ, ನಮ್ಮ ಸೈಡ್ ಹೇಳ್ತೀವಲ್ಲ ಕಡಲೆ ಕಡಲೆ ಬೀಜ, ಅಕ್ಕಿ ಹಿಟ್ಟು ಎಲ್ಲ ಯೂಸ್ ಮಾಡ್ಕೊಂಡು ಮಾಡುವಂಥ ಟಮಟ ಇದು. ಆ್ಯಂಡ್ ಇದು ಬಂದ್ಬಿಟ್ಟು ರವೆ ಉಂಡೆ. ಇದು ಶಿವರಾತ್ರಿ ಸ್ಪೆಷಲ್ ತಂಬಿಟ್ಟುಗಳು. ಅದ್ರ ಜೊತೆ ಸ್ವಲ್ಪ ಸ್ವೀಟು ಖಾರ ಎರಡು ಮಿಕ್ಸ್ ಇಟ್ಟಿದ್ದೀವಿ. ಆ್ಯಂಡ್ ಇದು ಇಂಪಾರ್ಟೆಂಟ್, ಈ ಥರ ದೀಪ ಹಚ್ಚಿದ್ರೆ ನಾವು ಅಂದ್ಕೊಂಡಿದ್ದು ಆಗುತ್ತೆ ಅಂತ ನಾನೆಲ್ಲೋ ಓದಿದ್ದೆ. ಸೊ that ಅದನ್ನು ಇಟ್ಬಿಟ್ಟು ಇದರಲ್ಲಿ ದೀಪ ಹಚ್ಚೋಣ ಅಂತ. ಅಂದರೆ ಮೇಯ್ನ್ ದೀಪ ಇದೆ ನಮ್ಮ ಮನೇಲಿ, ಇನ್ನೂ ಎರಡು ದೀಪ ಇದೆ, ಅದ್ರ ಜೊತೆಗೆ ಇದು ಒಂದು ದೀಪ ಹಚ್ಬಿಡ್ತೀನಿ. ಅದು ಮೂರು ಸೈಡ್ ಇಡಬೇಕು, ಮುಕ್ಕಣ್ಣಂದು ಪೂಜೆ ಆಗಿರೋದ್ರಿಂದ ಮೂರು ಸೈಡ್ ಅಂತ ಅಂದರು. ಸೊ ಅದು then ಕಾಯಿ ಇಷ್ಟು ಅರೇಂಜ್ ಮಾಡ್ಕೊಂಡಿದ್ದೀನಿ. ಎಲ್ಲ ಪಂಚಾಮೃತ ಎಲ್ಲ ಮಾಡಿದ್ದಾಯಿತು, ಅಂದರೆ ಅಭಿಷೇಕ ಎಲ್ಲ ಮಾಡಿ ಪಂಚಾಮೃತ ತೆಗೆದಿಟ್ಟು ಮತ್ತೆ ಶಿವಲಿಂಗಕ್ಕೆ ಪೂಜೆ ಮಾಡ್ತಾ ಇದ್ದೀನಿ ಈಗ. ಫೈನಲಿ ನಮ್ಮ ಮನೆ ಶಿವರಾತ್ರಿನಲ್ಲಿ ಪೂಜೆ ಆಗೋಯ್ತು. ಪೂಜೆ ಎಲ್ಲ ಮಾಡಿ ಮುಗಿಸಿದ್ದೀವಿ. ಈಗ ಎಡೆನೂ ಎಲ್ಲ ಹಾಕಿ ಎಲ್ಲ ಪೂಜೆ ಕಂಪ್ಲೀಟ್ ಆಗಿದೆ. ಸೊ ಇಷ್ಟೊತ್ತು ಎಷ್ಟು ಹರಿಬರಿನಲ್ಲಿ ಮಾಡಿದ್ವಲ್ಲ, ಆ ಆಯಸ್ಸೆಲ್ಲ ಹೊರಟೋಯ್ತು ಈ ಪೂಜೆ ನೋಡಿದ ತಕ್ಷಣ. ನಮ್ಮಮ್ಮ ದೇವ್ರಿಗೆ ದೃಷ್ಟಿ ತೆಗಿತೈತೆ, ಅಷ್ಟು ಚೆನ್ನಾಗಿ ರೆಡಿ ಮಾಡಿದ್ದೀನಿ ಅಂತ. ಈಗ ನಮ್ಮದು
ಇನ್ನೊಂಚೂರು ಕೊಡು.
ಹ್ಞೂ
ಈಗ ಪೂಜೆ ಎಲ್ಲ ಮುಗೀತು, ಶಿವನ ಪೂಜೆ ಎಲ್ಲ ಆಗಿ ನಾನು ಉಪವಾಸನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಬಟ್ ನಮ್ಮಮ್ಮ ಊಟ ಮಾಡ್ತಾಯಿದ್ದಾರೆ. ಅವ್ರಿಗೆ ತುಂಬ ಹೊತ್ತು ಇರೋಕ್ಕಾಗಲ್ಲ ಟ್ಯಾಬ್ಲೆಟ್ಸ್ ಎಲ್ಲ ತೊಗೊಳೋದ್ರಿಂದ. ಸೊ ಅವರು ಊಟ ಮಾಡ್ತಿದ್ದಾರೆ. ಆಯ್ತಮ್ಮ ನಿಂದು ಪೂಜೆ ಎಲ್ಲ?
ಹ್ಞೂ ಪೂಜೆ ಎಲ್ಲ ಆಯಿತು.
ಹ್ಞೂ,
ಇವಾಗ ಇದೇನಪ್ಪ ಇದು ಪಂಚಾಮೃತ.
ಪಂಚಾಮೃತ ದೇವ್ರಿಗೆ ಅಭಿಷೇಕ ಮಾಡಿರೋದು ತಿನ್ಬಿಟ್ಟು ಉಪವಾಸ ಬಿಡ್ತಾ ಇದ್ದಾರೆ ಅವರು.
ಹ್ಞೂ ಉಪವಾಸ ಬಿಡ್ತೀನಿ ನೋಡು. ಉಪವಾಸ ಬಿಟ್ಟು ಊಟ ಮಾಡೋದು.
ನಿಂಗಿರೋಕ್ಕಾಗಲ್ಲ ನೈಟ್ವರೆಗೂ
ಇಲ್ಲಪ್ಪ, ನಾ ಮಾತ್ರೆ ನುಂಗ್ತೀನಿ, ಇರೋಕ್ಕಾಗಲ್ಲ.
ಬಿಟ್ಟು ನಾನು ಇರ್ತೀನಲ್ಲ ಮನೆಗೆ, ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಕೇಳ್ಕೊತೀನಿ.
ಹ್ಞೂ
ಸೊ ನಮ್ಮನೇಲಿ ಸದ್ಯಕ್ಕೆ ಇಷ್ಟು ಐಟಮ್ ಮಾಡಿದ್ದೀವಿ. ಇನ್ನೂ ಬೋಂಡ ಬಜ್ಜಿ ಅದೆಲ್ಲ ನೈಟ್ ಮಾಡ್ಕೊಂಡ್ರೆ ಆಗತ್ತಲ್ಲ ಅಮ್ಮ?
ಬರ್ರಿ, ಹಪ್ಳ ತಿಂಬನ,
ಹ್ಞೂ.
ಅನ್ನ ಅನ್ನ ಸಾಂಬಾರು ಊಟ ಮಾಡೋಣ, ಹೆಸರು ಬೇಳೆ ತಿಂಬನ.
ನಮ್ಮ ಸಿರಾದಲ್ಲಿರೋ ಕೊಳ್ತಪ್ಪೇಶ್ವರ ದೇವಸ್ಥಾನಕ್ಕೆ ಬಂದಿದ್ದೀವಿ. ಸಿಕ್ಕಾಪಟ್ಟೆ ಕ್ಯೂ ಇದೆ. ಇಲ್ಲೇ ಕ್ಯೂ ಅಂತ ಅಂದ್ಕೊಂಡ್ರೆ ಇಲ್ಲಿನೂ ಸಿಕ್ಕಾಪಟ್ಟೆ ಹೋಗ್ತಾ ಹೋಗ್ತಾ ಕ್ಯೂ ಇದೆ. ಆ್ಯಂಡ್ ನಾನು ನಮ್ಮಮ್ಮ. ಜನ ನೋಡಿ ಗೈಸ್, ಎಲ್ಲಿಂದ ಜನ ನಿಂತಿದೆ ಅಂದರೆ ದೇವಸ್ಥಾನ ಇರೋದಲ್ಲಿ. ಇದಾಗಿತ್ತು ನಮ್ಮ ಇವತ್ತಿನ ಮಹಾಶಿವರಾತ್ರಿಯ ವ್ಲಾಗ್. ಇಷ್ಟು ಪೂಜೆ ಮಾಡಿ ನಾವು ನಮ್ಮ ಶಿವರಾತ್ರಿನ ಮುಗಿಸ್ತಾ ಇದ್ದೀವಿ. ಉಪವಾಸ ಎಲ್ಲ ಮಾಡಿ, ಹಬ್ಬ ಮಾಡಿ, ಪೂಜೆ ಮಾಡಿ ಎಲ್ಲ ಆಯಿತು. ಕೊನೆಯದಾಗಿ ಪ್ರತಿ ವರ್ಷವೂ ಅಷ್ಟೇ ಈ ದೇವಸ್ಥಾನಕ್ಕೆ ಬಂದೇನೆ ನಮ್ಮ ಪೂಜೆನ ಕಂಪ್ಲೀಟ್ ಮಾಡೋದು. ಸೊ ಇಲ್ಲಿಗೆ ಬಂದ್ಬಿಟ್ಟು ಒಂದು ಪಾಸಿಟಿವ್ ಎನರ್ಜಿ ಸಿಕ್ಕಿದೆ, ಅದು ಸಿಕ್ಕಾಪಟ್ಟೆ ಖುಷಿ ಇದೆ. ಆ್ಯಂಡ್ ನಿಮ್ಮ ಹಬ್ಬನೂ ಚೆನ್ನಾಗಾಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಹಾಂ, ನಮ್ಮಮ್ಮ ಬಾಯ್ ಮಾಡೋ ಟೈಮಲ್ಲಿ ಹಾಯ್ ಮಾಡ್ತಾರೆ.
ಹಾಯ್.
ಇಷ್ಟೊತ್ತು ನಮ್ಮ ವ್ಲಾಗ್ ನೋಡಿ ನೀವು ಎಂಜಾಯ್ ಮಾಡಿರ್ತೀರಾ ಅಂದ್ಕೊಳ್ತೀನಿ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಮಹಾಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇನ್ನು ಹೇಳಮ್ಮ, ಮಹಾಶಿವರಾತ್ರಿ ಹಬ್ಬದ ಶುಭಾಶಯ.
ಏನು ಹೇಳೋಣ? ಮಹಾ ಶಿವರಾತ್ರಿ ಹಬ್ಬದ ಶುಭಾಶಯಗಳು.
Thank you, thanks for.